ನಮಸ್ಕಾರ ವೀಕ್ಷಕರೇ, welcome to Rathnakeshav YouTube channel. ಕಷ್ಟಕಾಲವು ಶಾಶ್ವತವಲ್ಲ, ದೃಢ ನಿಶ್ಚಯವು ಶಾಶ್ವತ. ಜೀವನ ಚಾಲೆಂಜಸ್ಗಳಿಂದ ತುಂಬಿರುತ್ತದೆ. ಆ ಸವಾಲುಗಳಿಂದ ನಮ್ಮ ಆತ್ಮವಿಶ್ವಾಸ ಕಡಿಮೆಯಾಗಬಹುದು. ಆದರೆ ಪಾಸಿಟಿವ್ ಆಗಿರುವುದು ಒಂದು ಕಲೆ. ಇಂದಿನ ವಿಡಿಯೋದಲ್ಲಿ ಹೇಗೆ ಯಾವುದೇ ಪರಿಸ್ಥಿತಿಯಲ್ಲೂ ಹೋಪ್ಸ್ನ ಕಳೆದುಕೊಳ್ಬಾರ್ದು ಅನ್ನೋದ್ರ ಬಗ್ಗೆ ತಿಳಿಯೋಣ. The first step is ನಿಮ್ಮ ಗಮನವನ್ನು ಬದಲಾಯಿಸಿ. ಅಂದರೆ ನಿಮ್ಮ ಕಂಟ್ರೋಲ್ನಲ್ಲಿ ಇಲ್ಲದೇ ಇರುವ ವಿಷಯಗಳು, ಅಂದರೆ ಇತರರ ನಡವಳಿಕೆ, ಆಲ್ರೆಡಿ ಮುಗಿದೋಗಿರುವ ವಿಷಯಗಳ ಬಗ್ಗೆ ಯೋಚನೆ ಮಾಡದೆ ನಿಮ್ಮ ಕಂಟ್ರೋಲ್ನಲ್ಲಿರುವ ವಿಷಯಗಳ ಬಗ್ಗೆ ಫೋಕಸ್ ಮಾಡಿ. ಎಕ್ಸಾಂಪಲ್, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಿದ್ರೆ ಅದನ್ನು ಹೇಗೆ ಫೇಸ್ ಮಾಡಿ ಅದರಿಂದ ಹೊರಬರೋದು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿ. ಹೊಸ ಸ್ಕಿಲ್ಸ್ ಕಲಿಯೋದು, ಇದು ನಿಮ್ಮ ಜೀವನದಲ್ಲಿ ಆಶಾಭಾವನೆ ಅಥವಾ ಹೋಪ್ಸನ್ನು ಸೃಷ್ಟಿ ಮಾಡುತ್ತದೆ. Gratitude is a powerful tool to reframe your mindset. ಹೌದು, ಪ್ರತಿದಿನ ನಿಮ್ಮ ಜೀವನದ ಮೂರು ಥ್ಯಾಂಕ್ಫುಲ್ ಸಂಗತಿಗಳನ್ನ ಬರೆಯಿರಿ. ಉದಾಹರಣೆಗೆ, ಒಬ್ಬ ಒಳ್ಳೆ ಫ್ರೆಂಡ್ ಬಗ್ಗೆ, ನೀವು ಎಂಜಾಯ್ ಮಾಡಿ ತಿಂದಂತಹ ಊಟದ ಬಗ್ಗೆ, ಪ್ರಕೃತಿ ಸೌಂದರ್ಯ. ಇದು ನಿಮ್ಮ ಜೀವನದ ಒಳ್ಳೆಯ ಕ್ಷಣಗಳಿಗೆ ಗಮನ ಹರಿಸಲು ಸಹಾಯ ಮಾಡುತ್ತದೆ. ಬಾಳಿನಲ್ಲಿ ಕಷ್ಟಗಳು ಎದುರಾದಾಗ ಆರೋಗ್ಯ ನಿರ್ಲಕ್ಷಿಸುವುದು ಸಹಜ. ಬಟ್ ನಿಮ್ಮ physical and mental health neglect ಮಾಡಿದ್ರೆ ನಿಮ್ಮ ಸ್ಥಿತಿ ಇನ್ನಷ್ಟು ಕಷ್ಟಕರವಾಗುತ್ತದೆ. ಉತ್ತಮ ಆಹಾರ, ಸಾಕಷ್ಟು ನಿದ್ರೆ ಮತ್ತು ಪ್ರತಿದಿನ 10 ನಿಮಿಷಗಳ ವಾಕಿಂಗ್ ಕೂಡ ನಿಮ್ಮ ಒತ್ತಡ ಕಡಿಮೆ ಮಾಡಿ ನಿಮ್ಮ ಮೂಡನ್ನು ಬೂಸ್ಟ್ ಮಾಡುತ್ತದೆ. ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳಲು, ಸಪೋರ್ಟ್ ಕೇಳಲು ಹಿಂಜರಿಯಬೇಡಿ. ನಿಮ್ಮ ಕುಟುಂಬ, ಸ್ನೇಹಿತರು ಅಥವಾ ಕೌನ್ಸಿಲರ್ ಯಾರಾದರೂ ಸಹಾಯ ಮಾಡಬಹುದು. ನೆನಪಿನಲ್ಲಿಡಿ, you are not alone. ನಿಮ್ಮ ಮೈಂಡ್ಸೆಟ್ ನೀವು ಯಾವ ಫೀಲಿಂಗ್ಸ್ ಕನ್ಸ್ಯೂಮ್ ಮಾಡ್ತಾ ಇದ್ದೀರಾ ಅದನ್ನೇ ತಿರುಗಿಸುತ್ತದೆ. ಅದಕ್ಕೆ ಯಾವಾಗಲೂ ಪಾಸಿಟಿವ್ ಬುಕ್ಸ್ ಓದಿ, ಪ್ರೇರಣಾದಾಯಕ ಪಾಡ್ಕಾಸ್ಟ್ ಕೇಳಿ, ಒಳ್ಳೆಯ ಚಿಂತನೆಗಳನ್ನು ಶೇರ್ ಮಾಡುವ ವಿಡಿಯೋಸ್ ನೋಡಿ. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಬಿಗ್ ಪ್ರಾಬ್ಲಮ್ಸ್ ಒಟ್ಟಿಗೆ ನೋಡಿದ್ರೆ ಭಯಾನಕವಾಗಬಹುದು. ನಿಮ್ಮ ಸವಾಲುಗಳನ್ನು ಸ್ಮಾಲ್ ಸ್ಮಾಲ್ ಪಾರ್ಟ್ ಮಾಡಿ ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡಿ. ಪ್ರತಿಯೊಂದು ಚಿಕ್ಕ ಗೆಲುವು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಮತ್ತು ಮುಂದೆ ಹೋಗುವ ಉತ್ಸಾಹವನ್ನು ಕೊಡುತ್ತದೆ. ಕಷ್ಟಕಾಲವು ತಾತ್ಕಾಲಿಕ, ಆದರೆ ನಿಮ್ಮ ಧೈರ್ಯ ಶಾಶ್ವತ. ನಾನು ನೀಡಿರುವಂತಹ ಸಲಹೆಗಳನ್ನು ಅನುಸರಿಸಿ ನೋಡಿ. ನಿಮ್ಮ ಕಷ್ಟದ ಸಮಯದಲ್ಲೂ ಧನಾತ್ಮಕತೆ ಮತ್ತು ನಂಬಿಕೆ ಉಳಿಸಬಹುದು. ಕತ್ತಲ ಸಮಯದಲ್ಲಿ ಬೆಳಕನ್ನು ಕಾಣುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಕಮೆಂಟ್ ಮೂಲಕ ಅಭಿಪ್ರಾಯ ತಿಳಿಸಿ ಹಾಗೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.